ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಛಾಯಾಚಿತ್ರಗ್ರಾಹಕರ ಸಂಘದ ನೂತನ ಛಾಯಾಭವನ ಉದ್ಘಾಟನೆ ಮತ್ತು ವಾರ್ಷಿಕೋತ್ಸವ. ನಗರದ ಬಸವ ಭವನದಲ್ಲಿ ಜಮಖಂಡಿ ತಾಲೂಕಾ ಛಾಯಾಚಿತ್ರಗ್ರಾಹಕರ ಸಂಘದ ನೂತನ ಛಾಯಾಭವನದ ಉದ್ಘಾಟನೆ, 14ನೇ ವಾರ್ಷಿಕೋತ್ಸವ ಹಾಗೂ ಅಧಿಕಾರ ಹಸ್ತಾಂತರ ಸಮಾರಂಭವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಓಲೆಮಠದ ಪೂಜ್ಯ ಶ್ರೀ ಆನಂದ ದೇವರು ವಹಿಸಿದ್ದರು. ಸಂಘದ ನೂತನ ಕಚೇರಿಯನ್ನು ಪೂಜ್ಯರು ಹಾಗೂ ಜಮಖಂಡಿ ಶಾಸಕ ಜಗದೀಶ ಗುಡಗುಂಟಿ ಅವರು ಜಂಟಿಯಾಗಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಮಳಿಗೆಯನ್ನು ಉದ್ಘಾಟಿಸಿದರು. ಪ್ರಗತಿ ಪಾಟೀಲ ಅವರ ಗಣೇಶ ಪ್ರಾರ್ಥನೆಯೊಂದಿಗೆ ಆರಂಭವಾದ ಕಾರ್ಯಕ್ರಮಕ್ಕೆ ಶಾಸಕ ಜಗದೀಶ ಗುಡಗುಂಟಿ ಅವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷ ಈರನಗೌಡ ಪಾಟೀಲ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ. ಇದೇ ಸಂದರ್ಭದಲ್ಲಿ ಸಂಘದ ನೂತನ ಪದಾಧಿಕಾರಿಗಳು ಅಧಿಕಾರ ಸ್ವೀಕರಿಸಿದರು. ಅಧ್ಯಕ್ಷರು ಹಾಸೀಮ ಜಮಖಂಡಿ, ಉಪಾಧ್ಯಕ್ಷರು ಸಿದ್ದುಗಡದಿ, ಕಾರ್ಯದರ್ಶಿ ರಮೇಶ ಹಲವಾಯಿ, ಖಜಾಂಚಿ ಶ್ರೀಶೈಲ ಮಾಳಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಬಾಗಲಕೋಟೆ ಜಿಲ್ಲಾ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ಜಗದೀಶ ಅಂಬಿಗೇರ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಬೆಂಗಳೂರು ಇದರ ನಿರ್ದೇಶಕರಾದ ಮಲ್ಲಿಕಾರ್ಜುನ ಕೆಪಿ, ರಮೇಶ ಚವ್ಹಾಣ, ಲಕ್ಷ್ಮೀನಾರಾಯಣ ಭಟ್, ಲವಿಠಲ ಹಿರೇಮಠ. ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳ ಸಂಘದ ಸದಸ್ಯರು ಹಾಗೂ ಇತರ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಹೋಗಿಲ್ಲ. ಎಲ್ಲೋ ಒಂದೆರಡು ಕಾರ್ಯಕ್ರಮ ಮಿಸ್ ಆಗಿರ್ಬೋದು, ಆದ್ರೆ ಬಹುತೇಕ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅಂತಂದಾಗ ಇವತ್ತು ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಬಹಳಷ್ಟು ಆಗ್ತಾ ಇದೆ. ಹೀಗಾಗಿ ಫೋಟೋಗ್ರಾಫರ್ಸ್ಗೆ ಬಹಳಷ್ಟು ಚಾಲೆಂಜಸ್ ಕೂಡ ಇವತ್ತಿನ ದಿನಮಾನಗಳಲ್ಲಿ ನಾವು ಕಾಣ್ತೀವಿ. ಯಾಕಂತಂದ್ರೆ ಮೊದಲ ಫೋಟೋ ತೆಗಿಬೇಕಾಗಿತ್ತು ಅಂತಂದ್ರೆ ಕಂಪಲ್ಸರಿ ಫೋಟೋಗ್ರಾಫರ್ ಬರಬೇಕಾಗಿತ್ತು. ಯಾಕಂದ್ರೆ ಕ್ಯಾಮ್ರಾಗಳು ಕಾಣೋದು ಬಹಳ ಅಪರೂಪ. ಯಾರಲ್ಲಿ ಇರ್ತಿಲ್ಲ, ಪ್ರೊಫೆಷನಲ್ ಫೋಟೋಗ್ರಾಫರ್ಸ್ ಕಡೆ ಮಾತ್ರ ಕ್ಯಾಮ್ರಾಗಳಿರ್ತಿದ್ವು. ಆದ್ರೆ ಇವತ್ತೇನಾಗ್ತದಪ್ಪ ಅಂತಂದ್ರೆ ಈ ಮೊಬೈಲ್ ಕ್ಯಾಮ್ರಾಗಳಿರ್ತಿದ್ರಿಂದ ಪ್ರತಿಯೊಬ್ಬರ ಕಿಸೆಯಲ್ಲೂ ಕ್ಯಾಮ್ರಾ ಇರುವಂತ ಅವಕಾಶಗಳಾಗಿದ್ದಾವೆ. ಹೀಗಾಗಿ ಇವತ್ತು ಫೋಟೋಗ್ರಾಫರ್ಸ್ಗೆ ಒಂದ್ ಕಡೆ ಚಾಲೆಂಜಸ್ ಅನ್ನು ನಾವು ನೋಡಿದ್ರೆ, ಇನ್ನೊಂದ್ ಕಡೆ ಅವಕಾಶಗಳು ಸಾಕಷ್ಟು ಅದಾವ. ಯಾಕಪ್ಪ ಅಂತಂದ್ರೆ ಮೊದಲ ಮದುವೆ ಆಗೋಕ್ಕಿಂತ ಮೊದಲ ಈ ಪ್ರೀ ವೆಡ್ಡಿಂಗ್ ಶೂಟ್ ಇರ್ತಿರ್ಲಿಲ್ಲ. ಈಗ ಪ್ರೀ ವೆಡ್ಡಿಂಗ್ ಶೂಟ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತ ಕಾರ್ಯಕ್ರಮಗಳನ್ನು ನಾವು ನೋಡ್ತೀವಿ.
ತಮ್ಮೆಲ್ಲ ಪ್ರತಿಭಾವಂತ ಎಲ್ಲ ಮಕ್ಕಳಿಗೆ ಕೂಡ ಪ್ರೋತ್ಸಾಹ ಕೊಟ್ಟು ಅವರನ್ನು ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ತಮ್ಮ ಕಾರ್ಯ ಸದಾ ಸಿದ್ಧ ಆಗಿದೆ. ಅದಕ್ಕೆ ತಮ್ಮ ಕಾರ್ಯಗಳಲ್ಲಿ ಅಭಿವೃದ್ಧಿ ಮತ್ತು ಪ್ರಯತ್ನದ ಸಫಲತೆ ದೊರಕಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಹಾಗೂ ಈ ತಮ್ಮದು ಕಲಾಕೃತಿ, ಈ ಚಿತ್ರಗ್ರಾಹಿಗಳಿದೆ, ಇದು ಒಂದು ವಿಶಿಷ್ಟವಾದ ಕಲೆ. ಆ ಕಲೆ ನೈಪುಣ್ಯತೆ ಇದ್ದರೆ ತಾವು ಒಳ್ಳೆ ಫೋಟೋಗಳನ್ನು ತಯಾರಿಸಬಹುದು. ಅದೊಂದು ನೋಡುವ ದೃಷ್ಟಿ, ಆಮೇಲೆ ಆ ವಾತಾವರಣ, ಇವೆಲ್ಲವನ್ನು ಪರಿಗಣಿಸಿ ಇದರಲ್ಲಿ ಅತಿ ಚೆನ್ನಾಗಿ ಫೋಟೋ ತೆಗೆಯುವಂಥ ಸ್ಕಿಲ್ ಅಂತಾರ, ಅದು ತಾವೆಲ್ಲ ಹೊಂದಿದ್ರಿ. ಇದು ಒಂದು ದೊಡ್ಡ ಕಲೆ ಅಂತ ನಾನು ಇಲ್ಲಿ ಭಾವಿಸ್ತಾ ಇದ್ದೀನಿ. ಇದರಲ್ಲಿ ಆ ಒಂದು ದೃಶ್ಯವನ್ನು ನೀವು ಸೆರೆ ಹಿಡಿದ್ರಲ್ಲ, ಅದು ಬಹಳ ದೊಡ್ಡದು. ಅದು ನೇರ ನೇರ ಒಂದು ದಿಟ್ಟತನ ತಮ್ಮಲ್ಲಿ ಇದ್ದರೆ ಮಾತ್ರ ಅದು ಯಶಸ್ಸು ಆಗಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ, ಇದರಲ್ಲಿ ಯಾವ ಸಂಶಯ ಇಲ್ಲ. ಇದನ್ನು ಸರ್ಕಾರದವರು ಪರಿಗಣಿಸಬೇಕು. ಅದಕ್ಕೆ ತಮ್ಮ ವೃತ್ತಿಗೆ ಒಳ್ಳೆಯ ಪ್ರಚೋದನೆ ಮತ್ತು ಬೆಂಬಲವನ್ನು ಕೊಡಬೇಕು. ಅದಕ್ಕೆ ತಮಗೆ ಏನು ಬೇಕಾಗಿರುವಂಥ ಅವಶ್ಯಕತೆಗಳನ್ನು ಈಗಾಗಲೇ ಹೇಳಿದ್ರಿ. ಅವನು ಸರ್ಕಾರದ ಮುಂದೆ ಇಟ್ಟು ಅವನು ಕೂಡ ಅದನ್ನು ಒದಗಿಸಿಕೊಡುವ ಹಾಗೆ ಅದರ ಪ್ರಯತ್ನ ಮಾಡ್ತಾರೆ. ನಿಮ್ಮನ್ನು ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ ಈ ಕೆಲಸವನ್ನು ಕೂಡ ಮಾಡಿಸಿಕೊಡೋಣ ಅಂತ ಇಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಮಾಡಿದೆ ಪೂರ್ಣ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಯಾಕೆ ಈ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮಲ್ಲಿ ಯಾರೆಲ್ಲಾರು ಏನೋ ಸಣ್ಣ ಭಾವನೆ ಇರ್ಬೋದು, ಕ್ಯಾಮ್ರಾ ಇದ್ದಿದ್ರು ನಮಗೇನೋ ಮಾಡೋಕ್ಕಾಗೋದಿಲ್ಲ ರೀ ಅನ್ನುವಂಥದ್ದಿದ್ರೆ ನಿಮ್ಮ ಕಲೆಯಿಂದ ತೆಗೆದಾಕಿ. ಮೊದಲಿಗೆ ನಿಮ್ಮಲ್ಲಿ ಪ್ರಾಮಾಣಿಕತೆ ಇರಬೇಕು, ಸಂಘ ಸಂಘಟನೆ ಬಗ್ಗೆ ಪ್ರೀತಿ ಇರಬೇಕು. ಇವತ್ತು ನೋಡಿ, ಯಾಕೆ ನಮ್ಮ MLA ಅವರಿಬ್ಬರು ನಿಮಗೆ 60,000 ರೂಪಾಯಿನ ಯಾಕೆ ಕೊಟ್ಟರು? ನೀವು ಮಾಡ್ತಾ ಇರುವಂತಹ ಪ್ರಾಮಾಣಿಕ ಕೆಲಸವನ್ನು ಗೌರವಿಸಿ ನಿಮಗೆ ಕೊಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಿಮ್ಮ ಜಮಖಂಡಿ ತಾಲೂಕಾ ಸಂಘ ಇರ್ಬೋದು, ನಿಮ್ಮ ಜಿಲ್ಲಾ ಬಾಗಲಕೋಟೆ ಜಿಲ್ಲಾ ಸಂಘ ಇರ್ಬೋದು, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಸಂಘ ಇರ್ಬೋದು, ನಿಮಗೆ ಆ ಸಂಘದ ಮೇಲೆ ನಿಷ್ಠೆ ಇದ್ದರೆ ಆ ಸಂಘದಿಂದ ನಿಮಗೆ ಹೊರಗೆ ಆಗ್ಬೋದು.
ಯಾಕಂದ್ರೆ ಎಂಜಲ್ ತಿಂದು ಆರಾಮ್ ದುಡ್ಕೊಂಡೆ ಮತ್ತು ಸ್ವರ್ಗಿದ ಹಂದಿನೂ ನೋಡಿಲ್ಲ. ಮನ್ಯಾಗ ಯಾವ ದುಡಿಲಾರ ಮನ್ಯಾಗ ಕುಂತಿರ್ತ ಅವು ನೋಡಿರ್ಬೇಕ. ಅವು ಯಾವ ಸ್ವರ್ಗ ಇಲ್ಲ, ಅವು ಗುಂಡು ಗುಂಡಗ ಆಗ್ಯಾವ. ಅವು ಹಂದಿಗಳು ಸ್ವಲ್ಪ ಗಟರದಾಗ ತಿಂತಾವು, ಇವು ಮನ್ಯಾಗ ತಾಟ್ನ್ಯಾಗ ತಿಂತಾವು. ಅವಕ್ಕೆ ಒಂದ್ ಸ್ವಲ್ಪ ನಾಲ್ಕು ಕಾಲು ಅದಾವ, ಇವು ಎರಡು ಕಾಲು ಅದಾವ. ಅವು ಒಂದ್ ಸ್ವಲ್ಪ ಕಪ್ಪಗದಾವ, ಇವು ಒಂದ್ ಸ್ವಲ್ಪ ಬೆಳಗದಾವ. ಅಟ್ಟ ವ್ಯತ್ಯಾಸ, ಅವಕ್ಕೆ ಬಿಟ್ಟು ಏನು ವ್ಯತ್ಯಾಸ. ಅದಕ್ಕೆ ನಾವೆಲ್ಲರೂ ಹೆಂಗ ತಿನ್ಬೇಕಂದ್ರೆ, ಈ ಜಗತ್ತಿನೊಳಗೆ ಮೂರ್ ತರ ಊಟ ಮಾಡೋರದ. ಒಂದು ಬಿಸಿದ ಊಟ ಮಾಡೋರದ, ಎರಡು ಆರಿದ ಊಟ ಮಾಡೋರದ, ಮೂರು ಅಳಿಸಿದ ಊಟ ಮಾಡೋರದ. ಸತ್ಯ ಅರ್ಥ ಮಾಡ್ಕೊ, ಒಬ್ಬೊಬ್ಬರಿಗೆ ಬಿಸಿದ ಊಟ ಬೇಕು. ಡೈರೆಕ್ಟ್ ಏನ್ ಹಂಚನೆ ಅಂತ ಏನು ಊಟ ಇರ್ತದಲ್ಲ, ಬಿಸಿ ರೊಟ್ಟಿ ಡೈರೆಕ್ಟ್ ತಾಟ್ನ್ಯಾಗ ಬರ್ಬೇಕಂದ್ರೆ ಒಬ್ಬೊಬ್ಬರಿಗೆ ಊಟ ಹೋಗತ್ತ. ಒಬ್ಬೊಬ್ಬರು ಆರಿದ ಎಂತ ಬಿಸಿದ ಅಡಿಗೆ ಇರಲ್ಲಕ ಪ್ಯಾನಿಗೆ ಆರಿಸ್ಕೊಂಡು ತಿಂದ್ರನ ಒಬ್ಬರಿಗೆ ಊಟ ಹೋಗ್ತದ. ಅಳಿಸಿದಂತೂ ಯಾವ ತಿನ್ನಂಗಿಲ್ಲ ಮನುಷ್ಯ, ಹಂದಿಗಳು ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು, ಯಾರು ಬಿಸಿದ ಊಟ ಮಾಡ್ದಂಗ, ಯಾರು ಆರಿದ ಊಟ ಮಾಡ್ದಂಗ, ಯಾರು ಅಳಿಸಿದ ಊಟ ಮಾಡ್ದಂಗ ಅಂತ ಒಂದ್ ಅರ್ಥ ಮಾಡ್ಕೊಳ್ಬೇಕು. ಯಾರು ತನ್ನ ರಟ್ಟೆಯ ಶಕ್ತಿಯಿಂದ ದುಡಿದು ಊಟ ಮಾಡ್ತಾರಲ್ಲ, ಅವ್ರು ಬಿಸಿ ಊಟ ಮಾಡ್ದಂಗ. ಯಾರು ಆರಿದ ಊಟ ಮಾಡ್ದಂಗ ಅಂದ್ರ, ಯಾರು ಅವ್ವ ಅಪ್ಪ ಕಳಿಸಿದ್ದ, ಯಾರು ಮನ್ಯಾಗ ಕುಂತು ಊಟ ಮಾಡ್ತಾವಲ್ಲ, ಅವ ಹಾರಿದ ಊಟ ಮಾಡ್ದಂಗ. ಯಾರು ಕಟ್ಕೊಂಡು ಹೆಂಡ್ತಿ ದುಡಿಯಾಕ ಕಳಿಸಿದ, ಯಾವ ಮಗ ಹರಾಮಿ ಕೊಟ್ಟು ಮನ್ಯಾಗ ಊಟ ಮಾಡ್ತಾನಲ್ಲ, ಅವ ಅಳಿಸಿದ ಊಟ ಮಾಡ್ದಂಗ ಅಂತ ತಿಳ್ಕೊಂಡು ನಾವು ಎಲ್ಲ ಭಾವಿಸ್ಕೋಬೇಕು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.